ಮಾನವ ಏನು ಸಂಘರ್ಷಣ, ತಮ್ಗೆಲ್ರಿಗೂ ವನ್ಯಜೀವಿ ಸಂಘರ್ಷಣ ತಡೆಯಲು ಒಂದು ವಿನೂತವಾದಂಥ ಕಾರ್ಯಕ್ರಮ ಮಾಡಬೇಕು ಅಂತಲೂ ಕೂಡ ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದು. ನನಗೆ ಭಾಳ ಖುಷಿ ಆಗ್ತದೆ. ಚಂದನ್ ಸರ್ ಅವರು ಏನು ಹಿಂದೆಲ್ಲ ಸಫಾರಿಗೆ ಬರ್ತಿದ್ರು, ಯಾಕೆ ಸಫಾರಿ ನಿಲ್ತು ಅಂತ ಸಂದರ್ಭದಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ಏನು ಮಾನವ ಮತ್ತು ಹುಲಿ ದಾಳಿಯಿಂದ ಮೂರು ಜನ ರೈತರು ಮೃತಪಟ್ಟಿರ್ತಕ್ಕಂಥದ್ದನ್ನ ಅವರು ಗಮನದಲ್ಲಿಟ್ಕೊಂಡು ನಾನೇ ಸ್ವತಃ ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳಿ ಒಂದು ಸರ್ಕಾರದ ಜೊತೆಗೆ ಕೈ ಜೋಡಿಸಿ ಇವತ್ತು ಚಂದನ್ ಸರ್ ಅವರು ನಮ್ಮ ತಾಲೂಕಿಗೆ, ವಿಶೇಷವಾಗಿ ನಾಗರಹೊಳೆಯ ಅರಣ್ಯ ವ್ಯಾಪಕ್ಕೆ ಒಂದು ಜಾಲರಿ ಮೆಸ್ ಇವತ್ತು ಸುಮಾರು 5 ಕಿಲೋಮೀಟರ್ ವ್ಯಾಪ್ತಿಗೆ ಅವ್ರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ತಾಲೂಕಿನ ಜನತೆಯ ಪರವಾಗಿ ಮತ್ತು ಸರ್ಕಾರದ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳನ್ನು ಕೂಡ ನಾನು ವೈಯಕ್ತಿಕವಾಗಿ ನಾನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಜೊತೆಗೆ ವಿನೂತನ ಕಾರ್ಯಕ್ರಮಗಳು ಒಂದು ಟೀಮ್ ಈ ನಾಗರಹೊಳೆ ಭಾಗದಲ್ಲಿ ಮಧು ಸರ್ ACF ಅವರು, ಸಿದ್ದರಾಜು ಅವರು ಒಂದು ಟೀಮ್, ಯಂಗ್ಸ್ಟರ್ಸ್ ಟೀಮ್ಸ್ಗಳು ಭಾಳಷ್ಟು ನಮಗೆ ಕೋಪ್ರೇಟ್ ಮಾಡ್ತಿರ್ತಕ್ಕಂಥದ್ದು ಭಾಳ ವಿಶೇಷತೆ. ತಮ್ಮೆಲ್ಲರೂ ಕೂಡ ಗೊತ್ತಿರೋಗೆ ಹಿಂದೆ ಸಿದ್ದರಾಜು ಅವರು RFO ಆಗಿ ಉತ್ತಮವಾಗಿ ಸೇವೆಯನ್ನು ಮಾಡ್ತಿದ್ರು. ಅದೇ ರೀತಿ ಮಧು ಸರು ಕೂಡ ಉತ್ತಮವಾದಂಥ ACF, ಇವತ್ತು ACF ಆಗಿ ಅವರು ಕೂಡ ಈ ತಾಲೂಕಿನವರೇ ಆಗಿರೋದ್ರಿಂದ ಈ ತಾಲೂಕಿನ ಜನತೆಯ ರೈತರ ಕಷ್ಟವನ್ನು ತಿಳಿದುಕೊಂಡು ಅನೇಕ ಜನ ರೈತರು ಮುಖಂಡರುಗಳು ಭಾಳಷ್ಟು ನಮಗೆ ಬೇಡಿಕೆಗಳನ್ನ ಇಟ್ಟಿದ್ರು. ಹಿಂದೆ ಸಂದರ್ಭದಲ್ಲಿ ಇಲ್ಲಿ ಜಾಲರಿ ಮೆಸ್ ಆಗಬೇಕು, ಹಿಂದೆಯಿಂದ ನಮ್ಮ ಜಮೀನುಗಳಿಗೆ ಹಂದಿಗಳು ಬರ್ತದೆ, ಜಿಂಕೆಗಳು ಬರ್ತದೆ, ಎಲ್ಲ ಮೇಯ್ತದೆ ಅಂತಲೂ ಕೂಡ ಹೇಳ್ತಿದ್ರು. ಅದರಿಂದ ನಾನು ಹಿಂದೆ ಸರ್ಕಾರಕ್ಕೂ ಕೂಡ ನಾನು ಮನವಿ ಮಾಡಿದೆ, ರೈಲ್ವೆ ಬ್ಯಾರಿಗೇಟ್ ಹಾಕಬೇಕು ಅನ್ನೋದು ಕೂಡ ಮನವಿ ಮಾಡಿ ಸುಮಾರು ನಾನು ಹಿಂದೆ ಶಾಸಕನಾದಂಥ ಸಂದರ್ಭದಲ್ಲಿ ಸುಮಾರು 35 ಕಿಲೋಮೀಟ್ರು ನಾಗರಹೊಳೆ ಮತ್ತು ಬಂಡೀಪುರ ಎರಡೂ ಸೇರಿ ಅಲ್ಲಿ ರೈಲ್ವೆ ಬ್ಯಾರಿಗೇಟ್ನ ಸರ್ಕಾರದ ವತಿಯಿಂದ ಮಾಡಿಸ್ದೆ. ಅದಾದ ನಂತರ ಇವತ್ತು ಏನು ಹುಲಿ ದಾಳಿಯಿಂದ ಮೃತಪಟ್ಟವರೆ ಸುಮಾರು 120 ಕಿಲೋಮೀಟ್ರು ವ್ಯಾಪ್ತಿಗೆ ಈ ಮೆಸ್ನ ಹಾಕಬೇಕು ಅನ್ನೋದು ಕೂಡ ನಾವು ಮನವಿ ಮಾಡಿದ್ವಿ. ಇದು ಕಾಸ್ಟ್ ಬಂದು ಸುಮಾರು 5 ಲಕ್ಷ ರೂಪಾಯಿ ವೆಚ್ಚ ಅಂತ ಹೇಳ್ತಾರೆ. ನಾವು ಅದಕ್ಕಿಂತ ಇನ್ನೂ ಹೈಟ್ ಮಾಡಿ ಸುಮಾರು ಏನು 5 ಫೀಟ್ ಇದೆ ಅದನ್ನು 10 ಫೀಟ್ ಮಾಡಬೇಕು ಅಂತ ನಾವು ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ಹುಲಿ ಜಂಪ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಅದನ್ನು ಮುಂದಿನ ದಿನಗಳ ಸರ್ಕಾರ ಜೊತೆ ಮಾತಾಡಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಅರಣ್ಯ ಸಚಿವರ ಹತ್ರ ಮತ್ತೆ ರಿಕ್ವೆಷನ್ ಮಾಡಿ ಸುಮಾರು ಒಂದು 20-25 ಕೋಟಿ ವೆಚ್ಚದಲ್ಲಿ ಈ ಏನು ಮೆಸ್ನ ಮಾಡ್ತಿದ್ದೀವಿ. ಕಂಪ್ಲೀಟಾಗಿ 120 ಕಿಲೋಮೀಟರ್ ಮಾಡಿದ್ರೆ ಖಂಡಿತವಾಗ್ಲೂ ಅರಣ್ಯನೂ ಕೂಡ ಸುರಕ್ಷಿತವಾಗಿರ್ತದೆ, ಮಾನವರು ಕೂಡ ಜಮೀನಲ್ಲಿ ಕೆಲಸ ಮಾಡ್ಬೋದು, ಎರಡನ್ನೂ ಕೂಡ ಉಳಿಸ್ಕೊಳ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಅದರಿಂದ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅರಣ್ಯ ಇಲಾಖೆಯವರಿಗೆ ನಾನು ಸೂಚಿಸೋದಿಷ್ಟೇ, ಯಾವುದೇ ರೀತಿ ಇನ್ನೊಂದು ಘಟನೆ ಆಗಬಾರ್ದು ಅನ್ನೋದನ್ನು ಕೂಡ ಅವ್ರಿಗೆ ನಾನು ತಿಳಿಸ್ತಾ, ಅವ್ರಿಗೂ ಕೂಡ ಭಾಳಷ್ಟು ಕಳೆದ 2 ತಿಂಗಳಿಂದನೂ ಕೂಡ ಹುಲಿ ಕಾರ್ಯಾಚರಣೆಯಲ್ಲಿ ಸುಮಾರು ಜನ ಅವ್ರಿಗೂ ಕೂಡ ಏಟಾಗಿದೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ವಾಚರ್ಸ್ಗಳಿಗೆ ಆಗಿರ್ಬೋದು, ಗಾರ್ಡ್ಗಳಿಗಾಗಿರ್ಬೋದು ಸ್ವಲ್ಪ ಹೇಟ್ ಆಗಿದೆ. ಅವರು ಕೂಡ 10 ಹುಲಿಗಳನ್ನ ಸೆರೆ ಇಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಸರ್ಕಾರದ ವತಿಯಿಂದ ಅವ್ರಿಗೆ ಧನ್ಯವಾದಗಳು, ತಾಲೂಕಿನ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಇನ್ನೊಂದು 8-10 ಹುಲಿ ಆಚೆ ಇರೋ ಮಾಹಿತಿನ ಕೂಡ ಬೆಳಗ್ಗೆ ಪೇಪರಲ್ಲೂ ಕೂಡ ನಾನು ಓದಿದ್ದೀನಿ. ಅದನ್ನು ಕೂಡ ಅದು ಹೊರಗಡೆ ಬರದೇ ರೀತಿ ತಡೆ ಮಾಡಬೇಕು ಅಂತಲೂ ಕೂಡ ಹೇಳಿದ್ದೀವಿ. ಈಗ ಮೊನ್ನೆ ಮೊನ್ನೆ ಕೂಡ ಸೋಗಳ್ಳಿ ಭಾಗದಲ್ಲಿ ಓಡಾಡ್ತಿತ್ತು, ಹೆಗ್ಡಾಪುರ ಭಾಗದಲ್ಲಿ ಓಡಾಡ್ತಿತ್ತು, ಕೋಟೆ ಟೌನಲ್ಲಿ ಓಡಾಡ್ತಿತ್ತು ಅನ್ನೋದು ಮಾಹಿತಿ ಕೂಡ ಜನರು ಭಾಳ ಆತಂಕದಲ್ಲಿದ್ದಾರೆ. ಅದನ್ನು ಆತಂಕವನ್ನು ನಾವು ಯಾವ ರೀತಿ ಅವ್ರಿಗೆ ಧೈರ್ಯ ತುಂಬಬೇಕು ಅನ್ನೋದನ್ನು ಕೂಡ ಅರಣ್ಯ ಇಲಾಖೆಯವರು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಜಮೀನ್ಗೆ ಹೋದಂಥ ಸಂದರ್ಭದಲ್ಲಿ 4-5 ಜನ ರೈತರು ಒಟ್ಟಿಗೆ ಹೋಗ್ಬೇಕು, ಒಬ್ಬೊಬ್ರು ಯಾರು ಓಡಾಡಬೇಡಿದೆ ಅಂತ ಅರಿವು ಮೂಡಿಸಿದ್ದೀರಿ. ಜೊತೆಗೆ ಕೈಯಲ್ಲಿ ಒಂದು ಕಡ್ಡಿ ಇಟ್ಕೊಂಡು ಕೆಲಸ ಮಾಡಿ ಅನ್ನೋದನ್ನ ಕೂಡ ಹೇಳ್ತಾ ಇದ್ದೀರಿ. ಅದೆಲ್ಲವನ್ನು ಕೂಡ ಹಮ್ಮಿಕೊಂಡು ಮುಂದಿನ ದಿನಗಳಲ್ಲಿ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಬೆಳಗಾಮಲ್ಲಿ ಅಧಿವೇಶನ ನಡೀತದೆ. ಅಧಿವೇಶನದಲ್ಲೂ ಕೂಡ ಖುದ್ದು ನಮ್ಮ ತಾಲೂಕಿನಲ್ಲಿ ಏನು ಹುಲಿಯಿಂದ ಮೃತಪಟ್ಟಿದ್ದಾರೆ ಅವ್ರ ಬಗ್ಗೆನೂ ಕೂಡ ನಾವು ಚರ್ಚೆಯನ್ನು ಮಾಡಿ, ಜೊತೆಗೆ ನಮ್ಮ ತಾಲೂಕಿಗೆ ಏನೇನು ಅಭಿವೃದ್ಧಿಗಳ ಕಾರ್ಯಕ್ರಮಗಳನ್ನ ಕೈಗೆತ್ಕೋಬೇಕು, ವಿಶೇಷವಾಗಿ ರೈಲ್ವೆ ಬ್ಯಾರಿಕೇಡ್ ಬಗ್ಗೆ ಮತ್ತು ಮೆಸ್ ಬಗ್ಗೆ, ಅದ್ರ ಬಗ್ಗೆ ಸದನದಲ್ಲಿ ಸರ್ಕಾರ ಗಮನ ತರಲಿಕ್ಕೆ ನಾನು ಕೂಡ ಇಚ್ಛೆ ಪಡ್ತೀನಿ. ಅದರಿಂದ ಮುಂದಿನ ದಿನಗಳಲ್ಲಿ ರೈತರ ಸುರಕ್ಷೆ ಮತ್ತು ಏನು ಅರಣ್ಯ ಕೂಡ ಸುರಕ್ಷೆ ಆಗೋ ದೃಷ್ಟಿಯಲ್ಲಿ ನಾವೆಲ್ಲ ರೈತರ ಮುಖಂಡರುಗಳು ಸೇರಿ ಒಗ್ಗಟ್ಟ ನಾವು ಕೆಲಸ ಮಾಡಬೇಕು.
ಸರ್, ಪರಮೇಶ್ವರ್ ಸರ್ ಹೇಳಿದ್ದಾರೆ ಹೊರಗಡೆಯಿಂದ ಹುಲಿಗಳನ್ನ ತಂದು ಬಿಡ್ತಿದ್ದಾರೆ ಅಂತ. ಅಂದರೆ ಇದು ಯಾವ ರೀತಿ ಸರ್ ಮೆಸೇಜ್ ಸರ್? ಇದು ಭಯ ಹುಡ್ಸೋಕ್ಕಾ ಇಲ್ಲ ಮತ್ತೆ ಏನು ಇದೆ ಸರ್ ಇದು?
ಇಲ್ಲ, ಇದು ಏನಂದ್ರೆ ಸಂತತಿ ಜಾಸ್ತಿ ಆಗಿದೆ. ತಮ್ಮೆಲ್ರಿಗೂ ಕೂಡ ಗೊತ್ತಿರತಕ್ಕಂಗೆ ಸೆನ್ಸ್ ಪ್ರಕಾರ ಹಿಂದೆ 2000 ಇಸ್ವಿಲಿ ಎಷ್ಟಿತ್ತು, 2008ರಲ್ಲಿ ಎಷ್ಟಾಯಿತು, 2016ರಲ್ಲಿ ಎಷ್ಟಾಯಿತು. ಪ್ರತಿ ವರ್ಷ ಹುಲಿ ಸಂತತಿಗಳು ಜಾಸ್ತಿ ಆದಂಥ ಸಂದರ್ಭದಲ್ಲಿ ಟೆರಿಟೋರಿಗಳು ಅದಕ್ಕೆ ಜಾಸ್ತಿ ರೇಂಜ್ ಬೇಕಾಗ್ತದೆ. ಸುಮಾರು ಒಂದು ಹುಲಿಗೆ ಅರಣ್ಯ ಇಲಾಖೆಯವ್ರ ಪ್ರಕಾರ 5 ಕಿಲೋಮೀಟರ್ 16 ಕಿಲೋಮೀಟರ್ ಒಂದು ಹುಲಿ ಓಡಾಡೋಕ್ಕೆ ಅದು ಬೇಕಾಗ್ತದೆ. ಅದು ಸಂಚಾರ ಮಾಡೋಕ್ಕೆ ಅದಕ್ಕೆ ಅವಶ್ಯಕತೆ ಇರ್ತದೆ. ಅದರಿಂದ ಹುಲಿ ಸಂತತಿ ಜಾಸ್ತಿ ಆದಮೇಲೆ ಅವು ಸ್ವಲ್ಪ ಹೊರಗಡೆ ಬರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತದೆ. ಅದನ್ನು ತಡೆಗಟ್ಟಬೇಕು ಅಂತಲೂ ಕೂಡ ಇವತ್ತು ಮೆಸ್ಗಳಾಗಿರ್ಬೋದು, ಸಿಬ್ಬಂದಿಗಳಿರ್ಬೋದು, ಹೆಚ್ಚಿನ ರೀತಿ ನಾವು ನೇಮಕವನ್ನು ಮಾಡ್ತಿದ್ದೆ. ಅದ್ರ ಬಗ್ಗೆ ಅರಣ್ಯ ಸಚಿವರ ಹತ್ರ ಮತ್ತೆ ನಾನು ಮನವಿ ಮಾಡ್ತೀನಿ. ಆ ರೀತಿ ಏನಾದ್ರು ಹುಲಿ ಹೊರಗಡೆ ಅಂತ ಅಂತಂದ್ರೆ ಕಾಡಲ್ಲಿ ಇರ್ತಕ್ಕಂಥ ಹುಲಿಗಳು ಕಾಡಿಗೆ ಬರಬೇಕಾಗ್ತದೆ. ಹೊರಗಡೆಯಿಂದ ಅಂತ ಅವರು ಹೇಳ್ತಾರೆ. ಅದನ್ನ ಕುಲಂಕುಷವಾಗಿ ಸರ್ಕಾರ ಅದನ್ನ ಪರಿಶೀಲನೆ ಮಾಡಿ ಆ ರೀತಿ ಏನಾದ್ರು ಘಟನೆ ಇದ್ರೆ ಯಾವ್ಯಾವ ಹುಲಿ ಎಲ್ಲೆಲ್ಲಿ ಇರಬೇಕು ಆ ರೀತಿ ಸುರಕ್ಷಿತವಾಗಿ ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮತ್ತೆ ನಾವು ಕೂಡ ಜವಾಬ್ದಾರಿಗಳನ್ನ ತೆಗೆದುಕೋಬೇಕಾಗ್ತದೆ.
ಸರ್, ಮಾನವ ಮತ್ತು ಪ್ರಾಣಿ ಸಂಘರ್ಷ ತಡೆಗೆ ಶಾಶ್ವತ ಪರಿಹಾರ ಏನು ಸರ್?
ಈಗ ನಾನು ಹೇಳಿದ್ನಲ್ಲ, ಅದೇ ಈಗ ಶಾಶ್ವತ ಒಂದು ಟ್ರಯಲ್ ಬೇಸ್ ಮೇಲೆ ಇವತ್ತು ರನ್ ಮಾಡ್ತಾ ಇದ್ದೀವಿ.
ಬೆನ್ಸ್.
ಚಂದನ್ ಸರ್ ಸ್ಪಾನ್ಸರ್ಸ್ ಮಾಡಿದ್ದಾರೆ, ಪಾಪ ಶ್ರೀಧರ್ ಸರ್ ಅವರು ಸ್ಪಾನ್ಸರ್ ಮಾಡಿದ್ದಾರೆ. ಪಾಪ ಅವ್ರಿಗೆ ಅವ್ರು ವೈಯಕ್ತಿಕವಾಗಿ ಅವರು ಸಹಕಾರವನ್ನು ಮಾಡಿ 1 ಕಿಲೋಮೀಟ್ರಿಗೆ ಅದು ಕಾಸ್ಟ್ ಅಬೌಟ್ 5 ಲಕ್ಷ ರೂಪಾಯಿ, ಮಿನಿಮಮ್ 5-6 ಲಕ್ಷ ರೂಪಾಯಿ ಇರ್ತದೆ. ಅವ್ರು ವೈಯಕ್ತಿಕವಾಗಿ ಸುಮಾರು 50 ಲಕ್ಷ ರೂಪಾಯಲ್ಲಿ ನಮ್ಮ ಸರ್ಕಾರಕ್ಕೆ ಒಂದು ದೇಣಿಗೆಯಾಗಿ ಅವ್ರು ಕೊಟ್ಟಿದ್ದಾರೆ.
ಅದನ್ನ ಒಂದು ಟ್ರಯಲ್ ಬೇಸ್ ರನ್ ಮಾಡೋಣ. ಅದ ನಂತರ ಮತ್ತೆ ಏನೇ 120 ಕಿಲೋಮೀಟ್ರು ಇದನ್ನ ಮೆಸ್ ಹಾಕಿ, ಈಗ ಫಸ್ಟು ಆನೆಗಳು ಬರ್ತಿತ್ತು, ಈಗ ಆನೆಗಳು ತಡೆಯಕ್ಕೆ ನಾವೇನು ಮಾಡ್ದೋ, ರೈಲ್ವೆ ಬ್ಯಾರಿಕೇಡ್ ಮಾಡಿದ್ವಿ.
ಸರ್ವ ಬ್ಯಾರಿಕೇಡ್ ಹಾಕಿ.
ಆನೆ ತಡೆ ಆಯಿತು, ಒಂದು ಸ್ವಲ್ಪ ಮಟ್ಟಿಗೆ 90% ಅಷ್ಟು ತಡೆ ಆಯಿತು.
ಹಾಂ,
ಆನೆಗಳು ರೈಲ್ವೆ ಬ್ಯಾರಿಕೇಡ್ ದಾಟ್ ಬರ್ತಿಲ್ಲ, ಸ್ವಲ್ಪ ತಡೆ ಆಯಿತು.
ಹೌದು
ಅದೇ ರೀತಿ ಹುಲಿಗೆ ಒಂದು ಪ್ರಯತ್ನ ಪಟ್ಟಿದ್ದೀವಿ, ಟ್ರಯಲ್ ರನ್ ಮಾಡಿದ್ದೀವಿ. ಇದು ಸಕ್ಸಸ್ ಆದರೆ ಅದನ್ನು ಕಂಪ್ಲೀಟಾಗಿ ಎಂಟೈರ್ ಫಾರೆಸ್ಟ್ಗೆ ಸರ್ಕಾರದ ವತಿಯಿಂದ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಈಗ ಇದುವರೆಗೂ ಕೇಂದ್ರ ಸರ್ಕಾರ ನಮಗೆ ಈ ರೀತಿಯಾದಂಥ ಸಂದರ್ಭದಲ್ಲಿ ದುಡ್ಡು ಕೊಟ್ಟಿಲ್ಲ. ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಹುಲಿಯಿಂದ ದಾಳಿ ಆದವ್ರಿಗೆ ನಾವು ದುಡ್ಡು ಕೊಟ್ಟಿರ್ತಕ್ಕಂಥದ್ದು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರನೂ ಕೂಡ ಇದಕ್ಕೆ ಸ್ಪಂದಿಸಬೇಕು ಅಂತಲೂ ಕೂಡ ನಾನು ಮನವಿ ಮಾಡಿ, ನಮ್ಮ ಸಂಸದರ ಜೊತೆ ಮಾತಾಡಿ, ಅವರು ಕೂಡ 1ನೇ ತಾರೀಕು ಪಾರ್ಲಿಮೆಂಟ್ ನಡೀತದೆ, ಅಲ್ಲೂ ಕೂಡ ಧ್ವನಿ ಎತ್ತಿ ಕೆಲಸ ಕಾರ್ಯಗಳನ್ನ ಮಾಡಿಸೋಣ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಸಂಸದರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಇಬ್ಬರಿಗೂ ಕೂಡ ನಾನು ಮನವಿ ಮಾಡ್ತೀನಿ.
ಈಗಾಗಲೇ ಬಿಡಿ. ಸುಂದಪ್ಪ ಆಯ್ತು.
ಸರ್, ಇದು ಪ್ರಾಯೋಗಿಕ ಮಾತ್ರ ಅಂತೀರಾ ಸರ್ ಇವಾಗ ಹಂಗಾರೆ? ಪ್ರಾಯೋಗಿಕ ಮಾತ್ರ.
ಟ್ರಯಲ್ ರನ್ ನೋಡೋಣ, ಏನಂದ್ರೆ ನಮ್ಗೆ ಸಕ್ಸಸ್ಫುಲ್ ರಿಸಲ್ಟ್ ಬೇಕು. ಯಾವುದೇ ಒಂದು ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ಟ್ರಯಲ್ ರನ್ ಬೇಸ್ ಮಾಡ್ತಾರೆ. ಅಂದರೆ ಬೆನಿಫಿಷರಿ ಸ್ಕೀಮ್ಸ್ ಇರ್ಬೋದು, ಟ್ರಯಲ್ ನೋಡ್ತಾ ಅದು ಸಕ್ಸಸ್ ಆದರೆ ಮುಂದಿನ ದಿನಗಳಲ್ಲಿ ಅದನ್ನ ಹೆಚ್ಚಿನ ರೀತಿ ಅದ್ರ ಬಗ್ಗೆನೇ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ. ಫಸ್ಟು ಸೋಲಾರ್ ಹಾಕಿದ್ರು, ಸೋಲಾರ್ ಸಕ್ಸಸ್ ಆಗಲಿಲ್ಲ, EPT ಮಾಡಿದ್ರು, EPTಲಿ ಸ್ವಲ್ಪ ಇದಾಗ್ತು. ಈಗ ರೈಲ್ವೆ ಬ್ಯಾರಿಕೇಡ್ ಪರ್ಮನೆಂಟ್ ಸೊಲ್ಯೂಷನ್ ನಮ್ಗೆ ಸಿಕ್ಕೈತೆ. ಇದೇ ರೀತಿ ಒಂದು ಟ್ರಯಲ್ ಬೇಸ್ ರನ್ ಆಗ್ತದೆ. ಈ ಜಾಲರಿ ಏನಾದ್ರು ಮೆಸ್ತು ಸಕ್ಸಸ್ ಆದರೆ 100% ಸಕ್ಸಸ್ ಕಾರ್ಯಕ್ರಮ ಆಗಿ ಮುಂದಿನ ದಿನಗಳಲ್ಲಿ 120 ಕಿಲೋಮೀಟರ್ ಮಾಡಿಸ್ತಕ್ಕಂಥ ಕೆಲಸ ನಾವು ಮಾಡೋಣ.
ಸರ್, ಸಚಿವ ಸಂಪುಟದ ಬಗ್ಗೆ ನಿಮ್ಮ ಹೆಸರು ಕೇಳಿ ಬರ್ತಿದೆ ಸರ್.
ಅದು ಹೈಕಮಾಂಡ್ ತೀರ್ಮಾನ, ಪಕ್ಷದ ತೀರ್ಮಾನ. ಹೈಕಮಾಂಡ್ ಏನೇ ತೀರ್ಮಾನ ತೆಗೆದುಕೊಂಡು ಅದಕ್ಕೆ ನಾವು ಬದ್ಧವಾಗಿದ್ದೀವಿ.
ಹಂಗಂದ್ರೆ ನೀವು ರೇಸ್ನಲ್ಲಿ ಇದ್ದೀರಾ ಸರ್ ಹಂಗಾರೆ ನೀವು?
ಖಂಡಿತವಾಗ್ಲೂ ಅಂದ್ರೆ ರೇಸ್ ಅನ್ನೋ ಬದಲು ಪಕ್ಷ ಏನ್ ತೀರ್ಮಾನ ತೆಗೆದುತ್ತೆ ಆ ತೀರ್ಮಾನಕ್ಕೆ ನಾವು ಬದ್ಧವಾಗಿದ್ದೀವಿ.
ಸರ್, ಈಗ ಕಾಡಂಚಲ್ಲಿ ಈಗ ಜಂಗಲ್ ಕಟಿಂಗ್ ಮಾಡ್ತಾ ಇಲ್ಲ ಸರ್ ಗ್ರಾಮ ಪಂಚಾಯತಿಯವರು. ಅದೇನಾಗಿದೆ, ಕೆರೆ ಕಟ್ಟೆಗಳು ಸುತ್ತಾಗಿರ್ಬೋದು, ಪಾಳ್ ಭೂಮಿಗಳಲ್ಲಿ ಕಾಡ್ ರೀತಿನೇ ಬೆಳ್ಕೊಂಡಿದೆ ಸರ್. ಅಲ್ಲಿ ಹುಲಿಗಳು ಬಂದು ಆ ನೀರಾವರಿಯವರು ಮಾಡ್ಬೇಕಿತ್ತು ಸರ್, ಅವ್ರು ಯಾರು ಅದನ್ನ ಮಾಡ್ತಾ ಇಲ್ಲ.
ನೀರಾವರಿ ಇಲಾಖೆಯವರು ಸಹ.
ಅವ್ರಿಗೇನಾದ್ರು ಸೂಚನೆ ಕೊಡ್ಬೋದಾ ಸರ್ ಅದನ್ನ?
ಇಲ್ಲ, ಈಗ ಆಲ್ರೆಡಿ ನಾವು ಜಿಲ್ಲಾ ಅಧಿಕಾರಿಗಳು ಮತ್ತೆ ನಮ್ಮ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಮಾದೇವಪ್ಪ ಸಾಹೇಬರು ಮೀಟಿಂಗ್ ತಗೊಂಡಾಗ CO ಅವ್ರಿಗೆ ಮತ್ತೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಸೂಚನೆ ಕೊಡ್ತೀವಿ, ಎಲ್ಲೆಲ್ಲಿ ಕಾಡ್ ಥರ ಬೆಳ್ಕೊಂಡಿದೆ ಅಲ್ಲಿ ಕ್ಲೀನ್ ಮಾಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಜಿಲ್ಲಾ ಪಂಚಾಯತಿ ವತಿಯಿಂದ ರೋಡ್ಸ್ ಬಂದ್ರೆ ಜಿಲ್ಲಾ ಪಂಚಾಯತಿಯವರು, ಇರಿಗೇಷನ್ ರೋಡ್ಸ್ ಬಂದ್ರೆ ಇರಿಗೇಷನ್ ವತಿಯಿಂದ ಮಾಡಬೇಕು ಅಂತ ಹೇಳಿದ್ವಿ. ಮತ್ತೊಂದು ಸತಿ ಪರಿಶೀಲನೆ ಮಾಡಿ ಅವ್ರಿಗೆ ಕ್ರಮ ತೆಗೆದುಕೊಳ್ಳೋಕೆ ನಾನು ಸೂಚನೆ ಕೊಡ್ತೀವಿ.
ಯಾಕಂದ್ರೆ ಮಳೆಯೂರು ಭಾಗದಲ್ಲೆಲ್ಲ ಹಾಗೇನೆ ಇರುತ್ತೆ ಸರ್. ಯಾಕಂದ್ರೆ ಅಲ್ಲಿ ಕಾಡಿಂದ ಆಚೆ ಬಂದ್ರೆ ನಿಮಗೆ ಚಿಕ್ಕ ಬೆಟ್ಟಗಳ ತಪ್ಪಲಲ್ಲೆಲ್ಲ ಕಾಡ್ ರೀತಿನೇ ಬೆಳ್ಕೊಬಿಟ್ಟಿದೆ ಸರ್ಕಾರಿ ಭೂಮಿಗಳೆಲ್ಲ.
ಮೊಳೆಯೂರಾಗಿರ್ಬೋದು, ತುಮಸಗಿ ಆಗಿರ್ಬೋದು, ಎಲ್ಲೆಲ್ಲಿ ಹುಲಿಗಳು ಓಡಾಡ್ತದೆ ಅದೆಲ್ಲವೂ ಸಹ ನೀರಾವರಿ ಪ್ರದೇಶಗಳಲ್ಲೇ ಹುಲಿಗಳು ಓಡಾಡ್ತಾ ಇರೋದು.
ಅಲ್ಲೆಲ್ಲ ಅಲ್ಲಿ ಪೊದೆಗಳು ಜಾಸ್ತಿ ಆಗಿದೆ ಸರ್, ಅಲ್ಲೂ ಜಂಗಲ್ ಕಟಿಂಗ್ ಮಾಡ್ಬೋದಾ?
ಈಗ ತುಮಸಗಿ ಹತ್ರನೂ ಸಹ ಅದೇ ಪ್ರಾಬ್ಲಮ್ ಇರೋದು, ಈಗ ಮೊತ್ತದ ಹತ್ರ ಅದೇ ಪ್ರಾಬ್ಲಮ್ ಇರೋದು, ಚಾಕೋಡ್ನಳ್ಳಿಲೂ ಅದೇ.